ಏನು ತಗರಿ ಕೀಳಕ್ಕೆ ಬಂದ್ರೆ?
ನಾವೀಗ ಕಣಿವೆಮನೆ ಗ್ರಾಮದಾಗಿದ್ದೀವಿ. ಅಲ್ಲಿ ಶಿವಶಂಕರ್ ಅಂತ ಹೇಳಿ ಅವರು ಗ್ರೀನ್ ಪ್ಲಾನೆಟ್ ತಂತ್ರಜ್ಞಾನ ಬಳಸಿ ಶುಂಠಿ ಮಾಡಿದ್ದಾರೆ. ಅದರ ಜೊತೆಗೆ ತೊಗರಿಗೂ ಸೇರಿ ಮಾಡಿದ್ದಾರೆ. ಅದರಿಂದ ತೊಗರಿ ಏನು ಬೆನಿಫಿಟ್ ಆಗಿದೆ ಅಂತ ಹೇಳಿ ಅವ್ರನ್ನ ಕೇಳೋಣ. ಸರ್ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ ಸರ್, ಶಿವಶಂಕರ್ ಅಂತ ಸರ್.
ಈಗ ನಿಮ್ಮ ತೊಗರಿ ಪ್ಲಾಟಲ್ಲಿ ಏನು ನಿಂತಿದ್ರಿ, ಈಗ ಇದಕ್ಕೆ ಏನೇನು ಬಳಸಿದ್ರಿ ಗ್ರೀನ್ ಪ್ಲಾನೆಟ್ ಉತ್ಪನ್ನನ?
ಹೌದು ಸರ್. ಸರ ಇದಕ್ಕೆ ಸ್ಪ್ರೆಡಾಲ್ ನೈಂಟಿ, ಫಂಗೋ ಹಿಟ್ಟು, ಆಮೇಲೆ ಬ್ಲೂಮು ಸರ್. ಇಲ್ಲ, ಬ್ಲೂಮು ಈಗ ಮೊನ್ನೆ ಬಳಸಿದೆ ಸರ್.
ಹಾಂ
ಆಮೇಲೆ ಇದು ಸರ್ ಏನೇ ಅದು ಗ್ರೋ ಅಂತ ಇದೆ ಅಲ್ಲ ಸರ್, ಅದು ಅದೊಂದು
ಹಾಂ ಸೇರಿಸಿ ಹೊಡೆದಿದ್ರಿ.
ಸೇರಿಸಿ ಒಟ್ಟು ಒಂದೇ ಟೈಮ್ ಸರ್.
ಒಟ್ಟು ಎಷ್ಟು ಟೈಮ್ ಹೊಡೆದಿರಿ?
ಫಸ್ಟು ಗ್ರೋ ಒಂದು ಟೈಮ್ ಹೊಡೆದೇನೆ ಸರ್.
ಹಾಂ
ಆಮೇಲೆ ಅದು ಆಗಿನ ಮೇಲ್ಪಟ್ಟು ಒಂದು ಸರಿ ಶುಂಠಿಗೆ ಹೊಡಿಯಬೇಕಾರೆ ಇದಕ್ಕೆ ಅಂತ ಸಪ್ರೇಟ್ ಹೊಡೆದಿಲ್ಲ ಸರ್.
ಹಾಂ
ಶುಂಠಿ ಹೊಡಿಯಬೇಕಾರೆ ಇದನ್ನು ಹಾಗೆ ಸೇರಿಸಿ ಹೊಡೆದಿರೋ ಸರ್.
ಸೇರಿಸಿ ಹೊಡೆದಿದ್ದೀರಿ. ಅದರಿಂದ ನಿಮಗೇನು ಬೆನಿಫಿಟ್ ಕಾಣುತ್ತೆ?
ಇಳುವರಿ ತುಂಬ ಚೆನ್ನಾಗಿ ಬಂದಿದೆ ಸರ್ ಇದು. ಮತ್ತು ಲೋಕಲ್ ತಗರಿನ ಹಾಕಿರೋದು ಸರ್ ನಾನು.
ಹ್ಞೂ ಹ್ಞೂ
ಮತ್ತು ನಾನು ಬೇರೆ ಅಲ್ಲಿ ಇಲ್ಲಿ ಎಲ್ಲಿ ತಂದಿಲ್ಲ ಸರ್ ನಾನು.
ಹಾಂ
ಇಲ್ಲಿ ಲೋಕಲ್ ಹತ್ರ ಒಂದು ಕೆ ಜಿ ಇಸ್ಕೊಂಡು ಹಾಕಿರೋದು, ಅಡಿ ಮೂಲೆ ಎಲ್ಲ ಹಾಕಿರೋದು ಸರ್ ಅಷ್ಟೇ ನಾನು.
ಹಾಂ ಹಾಂ ಹಾಂ
ಇದಕ್ಕಾಗಿ ಸಪ್ರೇಟಾಗಿ ಅಂತಂದು ಏನು ಮಾಡಿಲ್ಲ ಸರ್.
ಈಗ ಬೇರೆ ಹೊಲದಲ್ಲಿ ತೊಗರಿ ಏನಿದಾವಲ್ಲ ಅದಕ್ಕೂ ಮತ್ತು ಈ ತೊಗರಿಗೂ ಏನು ವ್ಯತ್ಯಾಸ ಇದೆ?
ಅದಕ್ಕೂ ಇದಕ್ಕೂ ನೋಡಿದ್ರೆ ಇಳುವರಿ ತುಂಬ ಇದೆ ಸರ್. ಕಾಯಿ ಚೆನ್ನಾಗಿ ಬಿಟ್ಟಿದೆ. ತು ಹೌದು, ತುಂಬ ಬಿಟ್ಟಿದೆ.
ಕಾಯಿ ಚೆನ್ನಾಗಿ ಬಂದಿದೆ.
ಇನ್ನು ಆ್ಯಕ್ಚುಲಿ ಬಲ್ತಿ ಇಲ್ಲ, ಫುಲ್ಲಲ್ಲಿ ವಾಲ್ ಬ ವಾಲ್ ಬಿಟ್ಟಿದೆ.
ಹಾಂ ಹಾಂ
ಇನ್ನು ಇದೆಲ್ಲ ಬಲಿಬೇಕು ಎಲ್ಲ.
ಹಾಂ
ಇದು ಫುಲ್ಲು ಇನ್ನು ಬಲ್ತಿಲ್ಲ ಇನ್ನು.
ಹಾಂ
ಈಗ ಹೀಗೆ ಆಯ್ತು ಅಂತಂದರೆ ಮುಂದೆ ಇನ್ನೂ ಇದಾಗುತ್ತೆ ಅಂತಂದು ಒಂದು ಸ್ವಲ್ಪ ಎತ್ತಿ ಕಟ್ಟೋಣ ಅಂತಂತಂದು ಮಾಡ್ತಾ ಇದ್ದೆ ಸರ್ ನಾನು.
ಎತ್ತು ಕಟ್ತಾ ಇದ್ದೀರಿ.
ಎತ್ತಿ ಕಟ್ತಾ ಇದ್ದೆ ಸರ್. ಆಯ್ತು,
ಆಯಿತು, ಇದುವರೆಗೂ ಬಳಸಿ ಮಾಹಿತಿ ಕೊಟ್ಟಿದ್ದಕ್ಕೆ ನಿಮಗೆ ಧನ್ಯವಾದ.
thank you.